ಸಮಿತು, ಸಮಿತು, ಅದ್ ಯಾಕಪ್ಪ ಕತ್ಲಲ್ಲಿ ಕೂತಿದ್ಯಾ? ಲೈಟ್ ಹಾಕೋಬಾರ್ದಾ?
ಬೇಡ ಅಪ್ಪ, ಯಾಕೋ ಬೆಳಕಿಗಿಂತ ಕತ್ಲೇನೆ ಚೆನ್ನಾಗನಿಸ್ತಿದೆ.
ಯಾಕೋ ಕಂದ ಅಳ್ತಾ ಇದೀಯಾ?
ಅಪ್ಪ, ಅದು ಅದು ನಾನು ಎಕ್ಸಾಮಲ್ಲಿ ಫೇಲ್ ಆಗಿದ್ದೀನಿ. ನಾನು ಬದುಕಿ ಪ್ರಯೋಜನ ಇಲ್ಲ, ನಾನು ಸಾಯೋದೇ ಮೇಲು ಅನ್ನಿಸ್ತಿದೆ.
ಹಾಕ್ತೀನಿ ನೋಡು, ಸಾಯ್ತಾನಂತೆ ಸಾಯ್ತಾನೆ. ನೋಡು ಕಂದ, ನಿನ್ನ ವಯಸ್ಸೇ ಹೀಗೆ, ಯಾವುದು ಸರಿ ಯಾವುದು ತಪ್ಪು ಅಂತ ಗೊತ್ತಿದ್ರೂ ತಿಳುವಳಿಕೆ ಕಮ್ಮಿ. ಬೆಳೀತಾ ಬೆಳೀತಾ ಜೀವನದಲ್ಲಿ ಮಾಗ್ತಾ ಮಾಗ್ತಾ ತಿಳುವಳಿಕೆ ಕೂಡ ಬರ್ತಾ ಹೋಗುತ್ತೆ. ಕುಸಿದು ಕೂತವನು ಗೆದ್ದು ನಿಲ್ಲಬೇಕಾದ್ರೆ ಮೊದಲು ಎದ್ದು ನಿಲ್ಲಬೇಕು.
ಅಪ್ಪ, ಅದು
ಕಂದ, ನಿನಗೆ ಸಮಿತ್ತು ಅಂತ ಯಾಕೆ ಹೆಸರಿಟ್ವಿ ಗೊತ್ತಾ?
ಇಲ್ಲ ಅಪ್ಪ. ಯಾಕೆ?
ಜೀವನ ಅನ್ನೋದು ಒಂದು ಯಜ್ಞದ ಹಾಗೆ. ಜೀವನಕ್ಕೆ ನಮ್ಮನ್ನೇ ನಾವು ಸಮರ್ಪಿಸಿಕೊಳ್ಬೇಕು. ಥೇಟ್ ಯಜ್ಞಕ್ಕೆ ಹಾಕುವ ಸಮಿತ್ತಿನ ಹಾಗೆ. ಅದಕ್ಕೆ ನಿನಗೆ ಸಮಿತ್ತು ಅಂತ ಹೆಸರಿಟ್ಟಿದ್ದು. ಇದೇ ಕೊನೆ, ಇನ್ಯಾವತ್ತೂ ಸಾಯುವ ಮಾತಾಡಬಾರ್ದು, ತಿಳಿತಲ್ವಾ?
ಆದ್ರೆ ನನ್ನ ಫ್ರೆಂಡ್ಸ್ ಎಲ್ಲರೂ ಮುಂದಿನ ಕ್ಲಾಸ್ಗೆ ಹೋಗ್ಬಿಡ್ತಾರೆ, ಆಗ ನನ್ನ ಎಲ್ಲರೂ ಆಡ್ಕೊಂಡು ನಕ್ಬಿಡ್ತಾರೆ.
ಸಮಿತ್ತು, ಈ ಸರ್ತಿ ಪಾಸ್ ಆಗಲಿಲ್ಲ ಅಂದರೆ ಏನು? ಕಷ್ಟಪಟ್ಟು ಓದಿ ಮುಂದಿನ ಪರೀಕ್ಷೆಯಲ್ಲಿ ಒಳ್ಳೆ ಅಂಕಗಳನ್ನು ತಗೊಂಡು ಪಾಸಾಗು. ಜೀವನ ಅನ್ನೋದು ತುಂಬ ದೊಡ್ಡದು ಕಂದ. ಒಂದು ಮಾತು ಹೇಳ್ತೀನಿ, ಯಾವಾಗಲೂ ನೆನ್ಪಿಟ್ಕೋ. ನೀನು ಪ್ರಪಂಚ ಪರ್ಯಟನೆ ಮಾಡದೇ ಇದ್ರೂ ಪರವಾಗಿಲ್ಲ, ಆದರೆ ಮುಂದೊಂದು ದಿನ ಇಡೀ ಪ್ರಪಂಚ ನಿಂತು ನೋಡುವ ಹಾಗೆ ಬದುಕು.
ಏನಾಯ್ತೋ ಆ ಬೋರ್ಡನ್ನ ಹಾಗ್ ನೋಡ್ಕೊಂಡ್ ಕೂತಿದ್ಯಾ?
ಏನಿಲ್ಲ ಅಮ್ಮ, ಯಾಕೋ ಅಪ್ಪನ್ ನೆನಪಾಯ್ತು. ಅವತ್ತು ನಾನು ಫೇಲ್ ಆದಾಗ ಸಾಯ್ತೀನಿ ಅಂತ ಬುದ್ಧಿ ಇಲ್ಲದೆ ಇದ್ದಂಗೆ ಮಾತಾಡಿದ್ದೆ.
ಹ್ಮ್, ಆಗ ನಿಮ್ಮಪ್ಪ ನಿನಗ್ ಬೈದು ಬುದ್ಧಿ ಹೇಳಿದ್ರು.
ಹೌದಮ್ಮ, ಆ ಕ್ಷಣಕ್ಕೆ ನಾನು ಕಷ್ಟಪಟ್ಟು ಓದಿ ಚೆನ್ನಾಗಿ ಮಾರ್ಕ್ಸ್ ತೆಗೆದು ಸೈಂಟಿಸ್ಟ್ ಆಗಬೇಕು ಅಂತ ತೀರ್ಮಾನ ಮಾಡಿದೆ. ಅದೇ ರೀತಿ ಸೈಂಟಿಸ್ಟ್ ಆಗಿ ಕೆಲಸಕ್ಕೆ ಸೇರಿ ಆರು ತಿಂಗಳಾಯ್ತು.
ಇದು ನನಗೂ ಗೊತ್ತಿರೋ ವಿಷಯ. ಇದ್ರಲ್ಲಿ ವಿಶೇಷ ಏನೋ?
ವಿಶೇಷ ಇದೆ ಅಮ್ಮ. ಇವತ್ತು ನಮ್ಮ ಆಫೀಸಲ್ಲಿ ಪ್ರಾಜೆಕ್ಟ್ ಮೂನ್ ಮಿಷನ್ಗೆ ಹೊಸ ಟೀಮ್ ಫಾರ್ಮ್ ಮಾಡಿದ್ದಾರೆ. ಅದರಲ್ಲಿ ನಾನೇ ಯಂಗೆಸ್ಟ್ ಸೈಂಟಿಸ್ಟ್.
ಹೌದೇನೋ? ತುಂಬಾ ಖುಷಿ ಆಯ್ತು. ಇವತ್ ನಿಮ್ಮಪ್ಪ ಇದ್ದಿದ್ದಿದ್ರೆ ಇನ್ನೂ ಖುಷಿ ಪಟ್ಟಿರೋರು.
ಹೌದಮ್ಮ, ಅದಕ್ಕೆ ಅಪ್ಪನ ನೆನ್ಪು ಮಾಡ್ಕೊತಾ ಇದ್ದೆ. ಈಗ ಜಗತ್ತು ತುಂಬ ಚಿಕ್ಕದಾಗಿ ಹೋಗಿದೆ. ಯಾರು ಎಲ್ಲಿ ಬೇಕಾದರೂ ಯಾರನ್ನು ಬೇಕಾದರೂ ಮೀಟ್ ಆಗ್ಬೋದು, ಯಾವಾಗ ಬೇಕಾದರೂ ಫೋನ್ ಮಾಡ್ಬೋದು. ಅಷ್ಟೇ ಯಾಕೆ, ನಾವು ಚಂದ್ರನೇ ತಲುಪ್ಬಿಟ್ಟಿದ್ದೀವಿ. ಇನ್ನು ಸ್ವಲ್ಪ ದಿನದಲ್ಲಿ ಚಂದ್ರನ ಮೇಲೆ ವಾಸ ಮಾಡೋ ದಿನಗಳು ದೂರ ಇಲ್ಲ ಅಮ್ಮ. The world is on our finger tips.
ಏನು, ಚಂದ್ರನ್ ಮೇಲೆ ವಾಸ ಮಾಡೋ ದಿನಾನ? ಅದೆಲ್ಲ ನನಗೆಲ್ಲೋ ಗೊತ್ತಾಗತ್ತೆ.
ನಾನೇ ನೋಡ್ತೀನಿ ಇರಮ್ಮ. ಹೇಳಿ.
ಸರ್, ಸೂರ್ಯಪ್ರಕಾಶ್ ಅವರಿದ್ದಾರಾ? ಸರ್, ನಾನು ಬೆಲ್ಡಿಂಗ್ ಹಾಸ್ಪಿಟ್ಲಿಂದ ಬರ್ತಾ ಇದ್ದೀನಿ. ಸೂರ್ಯಪ್ರಕಾಶ್ ಅವ್ರಿಗೆ ತುಂಬ ಸೀರಿಯಸ್ ಅಂತೆ. ಚಂದ್ರಹಾಸನ್ ಅವ್ರು ಫೋನ್ ಮಾಡಿದ್ರು.
ಚಂದ್ರಹಾಸನ, ಸೂರ್ಯಪ್ರಕಾಶ ಅಂಥವ್ರು ಯಾರೂ ಇಲ್ಲಿಲ್ವಲ್ಲ?
ಹಾಂ ಸರ್, ಲೊಕೇಶನ್ ಎಲ್ಲ ಇದೇ ಇದೆ, ಇದೇ ಅಡ್ರೆಸ್, ಇದೇ ಅಪಾರ್ಟ್ಮೆಂಟ್ ಅಂತ ಇದೆ. ಸರ್, ದಯವಿಟ್ಟು ಹೇಳಿ ಸರ್, ಅವರ ಲೈಫ್ ಅಂಡ್ ಡೆತ್ ಪ್ರಶ್ನೆ ಇದು.
ಆ, ಏನಂತ ಹೆಸರು ಹೇಳಿದ್ರಪ್ಪ?
ಅಮ್ಮ, ಸೂರ್ಯಪ್ರಕಾಶ್ ಅಂತ.
ಸೂರ್ಯಪ್ರಕಾಶ್ ಅವರಾ? ಇದೇ ಅಪಾರ್ಟ್ಮೆಂಟಲ್ಲಿ ಮೂರನೇ ಮಾಡಿ ಎರಡನೇ ಮನೆನೇ ಇದೆಯಪ್ಪ, ಬಲ್ಗಡೆಗೆ.
Thanks ಅಮ್ಮ.
ಹಾ.
ನೋಡು ಸಮಿತ್ತು, ಜಗತ್ತೇ ಚಿಕ್ಕದಾಗಿದೆ, ಚಂದ್ರನೇ ಮುಟ್ಟಿದೀವಿ ಅಂತ ಹೇಳ್ತಾ ಇದ್ಯಲ್ಲ, ಅದು ತಪ್ಪಲ್ಲ. ಖಂಡಿತ ಪ್ರಪಂಚ ಹೀಗೆ ಮುಂದುವರಿಬೇಕು. ಸದ್ಯದಲ್ಲೇ ಚಂದ್ರನ್ ಮೇಲೆ ವಾಸ ಮಾಡೋ ಅಂತ ಸಮಯ ಬರುತ್ತೆ ಅಂತನೂ ಹೇಳಿದ್ದೆ ಅಲ್ವಾ? ಆದ್ರೆ ಒಂದೇ ಬಿಲ್ಡಿಂಗಲ್ಲಿರೋ ಚಂದ್ರಹಾಸ ಯಾರು ಅಂತ ತಿಳ್ಕೊಳ್ಳೋದ್ರಲ್ಲೇ ನಾವ್ ಎಡವು ಬಿಟ್ಟಿದೀವಿ. ಎಲ್ಲ ಯಾಂತ್ರಿಕ ಆಗ್ತಾ ಆಗ್ತಾ, ಜಗತ್ತು ಚಿಕ್ಕದಾಗ್ತಾ ಆಗ್ತಾ ಮನುಷ್ಯತ್ವ ಸಂಬಂಧಗಳು ದೂರ ಆಗ್ತಾ ಇದೆ. ಭಾವನೆಗಳು ಸಂಕುಚಿತ ಆಗ್ಬಾರ್ದು ಕಣೋ, ವಿಕಸಿತ ಆಗ್ಬೇಕು. ಬಾ, ಮೇಲ್ ಹೋಗಿ ಸೂರ್ಯಪ್ರಕಾಶ್ ಅವ್ರು ಹೇಗಿದ್ದಾರೆ ಅಂತ ನೋಡ್ಕೊಂಡ್ ಬರೋಣ, ನಡಿ.
ಹ್ಮ್.